ನಮ್ಮ ನಿಮ್ಮ ನೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ನನ್ನ ಅಣ್ಣ ಏನಕ್ಕೆ ಅವನ ನೆನೆಸ್ಕೊಳ್ಬೇಕು ಅಂದರೆ ಈ ಸಿನಿಮಾ ಶುರುವಾಗಿದ್ದಕ್ಕೆ ಅವರೇ ಕಾರಣ ಅವರೇ ಫಸ್ಟ್ ಈ ಸಿನಿಮಾಗೆ ಫೌಂಡೇಶನ್ ಹಾಕಿದ್ದು ಸೊ ಯಾವತ್ತಿದ್ರೂ ಅವ್ರಿಗೂ ಕೂಡ ನಾನು ಚಿರುಳಿಯಾಗಿರ್ತೀನಿ ಥ್ಯಾಂಕ್ ಯು ಚಿನಾರ್ ನನ್ನ ಎಲ್ಲ ಅನ್ನದಾತರಿಗೆ ನನ್ನ ಕಡೆಯಿಂದ ನಮಸ್ಕಾರಗಳು ಚೆನ್ನಾಗಿದ್ದೀರಾ ತುಂಬ ಖುಷಿಯಾಯಿತು ನಿಮ್ಮೆಲ್ಲನ ನೋಡಿ ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ದಾವಣಗೆರೆಗೆ ಬರಬೇಕು ಅಂದ್ರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಏನಿಕಂದ್ರೆ ಅದು ನನ್ನ ಸಿನಿಮಾ ಅಂತಲ್ಲ ಯಾವುದೇ ಕಾರಣ ಸಿನಿಮಾ ಇದ್ರೂ ಕೂಡ ನೀವು ಅದೇ ತರ ಪ್ರೀತಿ ಕೊಡ್ತೀರಾ ಆ ಸಿನಿಮಾನ ಯಶಸ್ವಿ ಮಾಡ್ತೀರಾ ಭೇದ ಭಾವ ಮಾಡಲ್ಲ ಹೊಸ ಸಿನಿಮಾ ಸ್ಟಾರ್ ಸಿನಿಮಾ ಅಂತ ಹೇಳಿ ಅದಕ್ಕೆ ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ದಾವಣಗೆರೆಗೆ ಬರಬೇಕು ಅಂದರೆ ನಾನು ಓದ ಸಿನಿಮಾ ಬನಾರಸಲ್ಲೂ ಕೂಡ ನಾನು ಪ್ರಚಾರಕ್ಕೆ ಬಂದಾಗ ಇದೇ ತರ ಪ್ರೀತಿ ಕೊಟ್ರಿ ಆದರೆ ಈ ಬಾರಿ ಡಬಲ್ ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ ಸೊ ತುಮ್ ಯಾವತ್ತಿದ್ರು ಈ ಜೇದ್ ಖಾನ್ ನಿಮಗೆ ಚಿರುಣಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು ಸಿನಿಮಾ ಬಗ್ಗೆ ಜಾಸ್ತಿ ಹೆಚ್ಚಾಗಿ ಮಾತಾಡೋಕೆ ಹೋಗಲ್ಲ ಹೂಂಚಿನ ಒನ್ವಿಷರು ನಾನು ಮಾತು ಮುಗಿಸ್ಬಿಡ್ತೀನಿ ನಿಮಗೋಸ್ಕರ ಅಂತಾನೆ ಬಂದಿರೋದು ಆಯ್ತು ಅನ್ವಿಷ ನಾನು ಹೀರೋ ಆಗಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟು ಕನ್ನಡ ಇಂಡಸ್ಟ್ರಿಯಲ್ಲಿ ಕಾಲಿಟ್ಟಾಗ ತುಂಬಾ ಜನ ನಾನು ತುಳಿಯೋಕೆ ನೋಡಿದ್ರು ಏ ಇಲ್ಲ ಇವನ್ ಬೇಳೆ ಬರಬಾರ್ದು ಇವನ ತುಳಿದು ಇಲ್ಲ ಮುಗಿಸ್ಬಿಡೋಣ ಅಂತ ಹೇಳಿ ಏನೀಕಂದರೆ ಜಾತಿ ನಾನು ಎಲ್ರಿಗೂ ಹೇಳ್ತಿದ್ದೆ ಕಲಾವಿದ್ರ ಜಾತಿ ಇಲ್ಲ ಕಲಾವಿದ್ರ ಜಾತಿ ಇಲ್ಲ ಇವತ್ತು ನೀವೆಲ್ಲರೂ ಮಾತಾಡ್ತಿದ್ದೀರಾ ನಾನೇನು ಹೇಳೋಕ್ಕಾಗ್ತಿಲ್ಲ ಆದರೆ ಒಂದು ದಿನ ನನ್ನ ಅನ್ನದಾತರು ನಿಮಗೆ ಉತ್ತರ ಕೊಡ್ತಾರೆ ಅಂತ ಹೇಳಿ ಆದರೆ ನೀವು ಇಷ್ಟು ಜನ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿದ್ದಕ್ಕೆ ತುಂಬ ತುಂಬರುದ ಧನ್ಯವಾದಗಳು ನಿಮ್ಮ ಎಲ್ರಿಗೂ ಇಲ್ಲಿಂದನೇ ಕಾಲಿಗೆ ಬಿದ್ದನ್ನು ನಮಸ್ಕಾರ ಕೇಳ್ತೀನಿ ಅಪ್ಪ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹಾಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಡಿಂಬಲ್ ಕ್ವೀನ್ ರಚಿತಾ ರಾಮ್ ಅವರು ಬಂದಿದ್ದಾರೆ ಸೊ ರಚಿತಾರಾಮ್ ಅವರೇ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ತುಂಬ ಚೆನ್ನಾಗಿತ್ತು ನಿಮ್ಮ ಜೊತೆ ಕೆಲಸ ಮಾಡಿ ಥ್ಯಾಂಕ್ ಯು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಆಲೋಕೆ ಆಗಬಹುದು ನಮ್ಮ ಚಂದನ್ ಶೆಟ್ಟಿ ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳು ಚಂದನ್ ಶೆಟ್ಟಿಯವರು ಒಂದು ತುಂಬ ಅದ್ಭುತವಾಗಿ ಬ್ಲಡಿ ಲವ್ ಅಂತ ಒಂದು ಹಾಡು ಹಾಡಿದರು ಸೊ ಅವ್ರಿಗೂ ತುಂಬ ಹೃದಯ ಧನ್ಯವಾದಗಳು ಅವರು ಈ ಸಿನಿಮಾದಲ್ಲಿ ತುಂಬ ಅದ್ಭುತವಾಗಿ ಒಂದು ಪಾತ್ರನ ಮಾಡಿದ್ದಾರೆ ಸೊ ಅವ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳು ಹಾಗೆ ನನ್ನ ನಿರಂಜನ್ ನನ್ನ ಅವರು ಬಂದಿದ್ದಾರೆ ಅವರು ತುಂಬ ಅದ್ಭುತವಾಗಿ ಒಂದು ಪಾತ್ರನ ಮಾಡಿದ್ದಾರೆ ಸೊ ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಹಾಗೆ ನಮ್ಮ ಇನ್ ಒಂದು ಹೀರೋಯಿನ್ ಅವರು ಇವತ್ತು ಬಂದಿದ್ದಾರೆ ನಿಮ್ಮ ದಾವಣಗೆರೆ ಹುಡುಗಿನೇ ಸೊ ಅವ್ರಿಗೂ ಕೂಡ ತುಂಬ ತುಂಬ ಹೃದಯ ಧನ್ಯವಾದಗಳು ಕೊನೆಯದಾಗಿ ನನ್ನ ಕ್ಯಾಪ್ಟನ್ ಅಥವಾ ಶಿಫ್ ನನ್ನ ಡೈರೆಕ್ಟರ್ ನನ್ನ ಅಣ್ಣ ಸರ್ ತುಂಬ ಹೃದಯದ ಧನ್ಯವಾದಗಳು ಸರ್ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ ನೆಕ್ಸ್ಟ್ ಸಿನಿಮಾದಲ್ಲಿ ನಂಗೆ ಅವಕಾಶ ಕೊಡಿ ಸರ್ ಚಿಕ್ಕ ಚಿಕ್ಕ ಕಲಾವಿದ್ರು ಸರ್ ಅದಕ್ಕೆ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಒಬ್ಬರ ವ್ಯಕ್ತಿನ ನಾನು ನೆನ್ಸ್ಕೊಳ್ಳೇಬೇಕು ಯಾರು ಗೊತ್ತಾ ನಮ್ಮ ನಿಮ್ಮ ನೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ನನ್ನ ಅಣ್ಣ ಏನಿಕ ನೆನೆಸ್ಕೊಳ್ಬೇಕು ಅಂದರೆ ಈ ಸಿನಿಮಾ ಶುರುವಾಗಿದ್ದಕ್ಕೆ ಅವರೇ ಕಾರಣ ಅವರೇ ಫಸ್ಟ್ ಈ ಸಿನಿಮಾಗೆ ಫೌಂಡೇಶನ್ ಹಾಕಿದ್ದು ಸೊ ಯಾವತ್ತಿದ್ರು ಅವ್ರಿಗೂ ಕೂಡ ನಾನು ಚಿರುಣಿಯಾಗಿರ್ತೀನಿ ಥ್ಯಾಂಕ್ ಯು ಚಿನಾರ್ ಥ್ಯಾಂಕ್ ಯು ಚಿನ್ನ ಥ್ಯಾಂಕ್ ಯು ಥ್ಯಾಂಕ್ ಯು ಈ ಕಾರ್ಯಕ್ರಮನ ಯಶಸ್ವಿ ಆಗೋದಕ್ಕೆ ಪಾಪ ತುಂಬ ಜನ ಹಗಲು ರಾತ್ರಿನ ಕಷ್ಟಪಟ್ಟಿದ್ದಾರೆ ಇವ ಹೆಸರುಗಳು ತೊಗೊತಾ ಹೋದ್ರೆ ತುಂಬ ಟೈಮ್ ಆಗೋಗ್ಬಿಡುತ್ತೆ ಸೊ ಅವ್ರ ಎಲ್ರಿಗೂ ಕೂಡ ತುಂಬ ಹೃದಯದಿಂದ ಧನ್ಯವಾದಗಳು ಹಾಗೆ ಸ್ಪೆಷಲ್ ಥ್ಯಾಂಕ್ಸ್ ಹೇಳಬೇಕು ಅಂದರೆ ನನ್ನ ತಮ್ಮ ಶ್ರೀಗಂಧ್ ಬಾಚಿನ ಬಾಪಿ ಶ್ರೀಗಂಧ್ ತುಂಬ ಹೃದಯದ ಧನ್ಯವಾದಗಳು ಈ ಕಾರ್ಯಕ್ರಮ ನನಗೋಸ್ಕರ